ಕರ್ನಾಟಕ ರಾಜ್ಯದ ಬಾಗಲಕೋಟೆಯ ಸಮೀಪ ಇರುವಂತಹ ನಿಡಗುಂದ ತಾಲೂಕಿನ ಯಲಗೂರು ಶ್ರೀ ಗುಂಡಗಿ ಸಿದ್ದೇಶ್ವರ ಸ್ವಾಮಿ ಸನ್ನಿಧಾನವು ಭಾವಸಾರ ಕ್ಷತ್ರಿಯ ಸಮಾಜದ ಕಪಾಟೆ ಹಾಗೂ ಜಿಂಗಾಡೆ ಮನೆತನದವರ ಮನೆದೇವರಾಗಿದ್ದು, ಪ್ರತಿ ವರ್ಷ ಮಹಾಶಿವರಾತ್ರಿಯ ಪರ್ವಕಾಲದಂದು ಈ ಮನೆತನದವರು ಇಲ್ಲಿಗೆ ಶ್ರದ್ಧಾಭಕ್ತಿಯಿಂದ ಪರಿವಾರ ಸಮೇತರಾಗಿ ಬಂದು ಭಾಗವಹಿಸಿ ಧಾರ್ಮಿಕ ಪದ್ಧತಿಯ ಅನುಸಾರವಾಗಿ ಪೂಜೆ, ಅಭಿಷೇಕ, ಗಂಗಾಭಿಷೇಕ ಹೀಗೆ ವಿವಿಧ ಪ್ರಾಕಾರಗಳಲ್ಲಿ ಮಹಾಶಿವರಾತ್ರಿ ನಿಮಿತ್ತವಾಗಿ ಗುಂಡಗಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಪೂಜಾ ಕೈಂಕರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ ಮುನ್ನಡೆಸಿಕೊಂಡು ಬಂದಿರುವಂಥದ್ದು ಇಲ್ಲಿನ ವಿಶೇಷವಾಗಿದೆ.
पगार वाढवा, आम्हाला होत नाही म्हणून. आणि याच्या कागदपत्राबद्दल बी आम्ही कोशिश करून केलेलं आहे. आता एक महिना दोन महिन्याचा हे कागदपत्र आपल्या नावानं होत आहे. त्याच्यानंतर आम्ही ಇನ್ನು ಕೆಲವೇ ನಿಮಿಷಗಳಲ್ಲಿ ಪಲ್ಲಕ್ಕಿ ಉತ್ಸವ ಪ್ರಾರಂಭವಾಗುತ್ತದೆ. ದಯವಿಟ್ಟು
ಪವಿತ್ರ ಈ ಗುಂಡಗಿ ಸಿದ್ದೇಶ್ವರ ಸನ್ನಿಧಾನದಲ್ಲಿ ಸರ್ವ ಭಕ್ತ ಬಾಂಧವರು ತಮ್ಮೆಲ್ಲ ಬಂಧು ಮಿತ್ರರೊಂದಿಗೆ ಬಂದು ಭಾಗವಹಿಸಿ ಸಾಂಪ್ರದಾಯಿಕ ಪೂಜೆಗಳು ಹಾಗೂ ಧಾರ್ಮಿಕ ಆಚರಣೆಗಳನ್ನು ನೆರವೇರಿಸುವ ಮೂಲಕ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಇರುವಂತಹ ಪರಿವಾರ ದೇವರುಗಳಿಗೂ ಕೂಡ ವಿಶೇಷ ಪೂಜೆ, ಧಾರ್ಮಿಕ ಕೈಂಕರ್ಯಗಳನ್ನು ಶ್ರದ್ಧೆಯಿಂದ ನೆರವೇರಿಸುವಂಥದ್ದು ಇಲ್ಲಿನ ಪದ್ಧತಿಯಾಗಿದೆ. ಪಲ್ಲಕ್ಕಿಯಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಕೃಷ್ಣಾ ನದಿಗೆ ತೆಗೆದುಕೊಂಡು ಹೋಗಿ ಗಂಗಾ ಪೂಜೆಯನ್ನು ನೆರವೇರಿಸಿಕೊಂಡು ಪುನಃ ಗುಂಡಗಿ ಶ್ರೀ ಸಿದ್ದೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಮೆರವಣಿಗೆಯ ಮೂಲಕ ಭಾಗವಹಿಸಿದಂತಹ ಕಪಾಟೆ ಹಾಗೂ ಜಿಂಗಾಡೆ ವಂಶಸ್ಥರು ಹಾಗೂ ಬಂಧು ಮಿತ್ರರೆಲ್ಲರೂ ಶ್ರದ್ಧೆಯಿಂದ ಶ್ರೀ ಸಿದ್ದೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಪೂಜೆಯನ್ನು ನೆರವೇರಿಸುವರು. ಈ ಸಂದರ್ಭದಲ್ಲಿ ಉಪವಾಸ ನಿರತ ಸರ್ವ ಭಕ್ತ ಬಾಂಧವರಿಗೆ ಪ್ರಸಾದ ವಿನಿಯೋಗವನ್ನು ಮಾಡುವ ಜೊತೆಗೆ ಸರ್ವರು ಶ್ರದ್ಧಾಭಕ್ತಿಯಿಂದ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಧಾರ್ಮಿಕ ಕೈಂಕರ್ಯಗಳನ್ನು ನೆರವೇರಿಸುವ ಮೂಲಕ ದರ್ಶನವನ್ನು ಪಡೆದು ಪರಸ್ಪರ ಬಂಧು ಮಿತ್ರರೆಲ್ಲರೂ ಸಂಭ್ರಮಿಸುವಂಥದ್ದು ಕೂಡ ಇಲ್ಲಿ ಕಾಣಬಂದಿರುವಂತಹ ಕಾರ್ಯಕ್ರಮದ ವಿಶೇಷವಾಗಿದೆ.
ಅಲ್ಲ, ಅಲ್ಲಿ ಯಾರೋ ಕಟ್ಟೆ ಮೇಲೆ ನಿಲ್ಲಬಾರದು, ಎಲ್ಲರೂ ಕೆಳಗಡೆ ಬರಬೇಕಾಗಿ ವಿನಂತಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಪೂಜೆ ಪ್ರಾರಂಭವಾಗುತ್ತದೆ. ಎಲ್ಲ ಮಹಿಳೆಯರು ಕೆಳಗಡೆ ಬರಬೇಕಾಗಿ ವಿನಂತಿ.
ಕರ್ನಾಟಕದಲ್ಲಿರುವಂತಹ ಹಾಗೂ ನೆರೆಹೊರೆಯ ರಾಜ್ಯಗಳಲ್ಲಿ ಇರುವಂತಹ ಕಪಾಟೆ ಹಾಗೂ ಜಿಂಗಾಡೆ ವಂಶಸ್ಥರು ಹಾಗೂ ಮತ್ತವರ ಬಂಧು ಮಿತ್ರರೆಲ್ಲರೂ ಸಂಘಟಿತರಾಗಿ ಇಲ್ಲಿಗೆ ಬಂದು ಪೂಜಾ ಕಾರ್ಯಗಳನ್ನು ನೆರವೇರಿಸುವ ಜೊತೆಗೆ ಭಕ್ತಿಯ ಕಾಣಿಕೆಯನ್ನು ಸಮರ್ಪಿಸಿ ಇಲ್ಲಿನ ಅಭಿವೃದ್ಧಿ ಹಾಗೂ ಸೇವಾ ಕಾರ್ಯಕ್ಕೆ ಕೈಜೋಡಿಸುತ್ತಿರುವಂಥದ್ದು ಇಲ್ಲಿ ಕಾಣಬಂದಿರುವಂತಹ ವಿಶೇಷವಾಗಿದೆ. ಮೂಲಭೂತ ಸೌಕರ್ಯಗಳ ಅಗತ್ಯತೆಗೋಸ್ಕರವಾಗಿ ಜನನಾಯಕರ ಸಂಪರ್ಕದಲ್ಲಿರುವಂತಹ ಈ ಭಕ್ತ ಬಾಂಧವರು ಸರ್ವ ಭಕ್ತ ಬಾಂಧವರ ಸಹಕಾರ ಸಹಭಾಗಿತ್ವದೊಂದಿಗೆ ಈ ಸುಕ್ಷೇತ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಮಹದಾಸೆಯನ್ನು ಹೊಂದಿದ್ದಾರೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯರು ಸಂಗ್ರಹಿಸಿ ದಯಪಾಲಿಸಿರುವಂತಹ ಚಿತ್ರಪಟಗಳು ಮತ್ತು ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ.